Kalaburagi ಜಿಲ್ಲೆಯಲ್ಲಿ ಡ್ರಗ್ ಮಾಫಿಯಾ ಜೋರಾಗಿದ್ದು, ಕಾಂಗ್ರೆಸ್ ಮುಖಂಡ ಲಿಂಗರಾಜ್ ಕಣ್ಣಿ ಅವರು ಬಂಧನವಾಗಿರುವ ಹಿನ್ನೆಲೆಯಲ್ಲಿ Kalaburgi ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂ ಪ್ರಭು ಪಾಟೀಲ್ ಅವರು ಈ ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಭಾರತೀಯ ಜನತಾ ಪಕ್ಷದ ಎಸ್ಸಿ ಮೋರ್ಚಾದ ಜಿಲ್ಲಾ ಅಧ್ಯಕ್ಷ ಮಲ್ಲಿಕಾರ್ಜುನ ಜಿನಕೇರಿ ಆಗ್ರಹಿಸಿದರು. Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಲಿಂಗರಾಜ್ ಕಣ್ಣಿ ಒಬ್ಬ ಕಾಂಗ್ರೆಸ್ ಮುಖಂಡ. ಕೊಡೆನಿನ್ ಸಿರಪ್ ಅಕ್ರಮವಾಗಿ ಸಾಗಾಟ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಮುಂಬೈನ ಕಲ್ಯಾಣದಲ್ಲಿ ಬಂಧನ ಮಾಡಲಾಗಿದೆ. ಜಿಲ್ಲೆಯಲ್ಲಿ ನಮ್ಮ ಹಿಂದೆ ಶಾಸಕರಿದ್ದಾರೆ ಎಂದು ರಾಜಾರೋಷವಾಗಿ ಇಂತಹ ಕೆಲಸ ಮಾಡುತ್ತಿದ್ದಾರೆ. ಇವರ ಮೇಲೆ ಅಲ್ಲಂ ಪ್ರಭು ಪಾಟೀಲ್ ಅವರ ಆಶೀರ್ವಾದ ಇದೆ ಎಂದರು.
ಡ್ರಗ್ಸ್ ಮಾಫಿಯಾ ಹಾಗೂ ಸ್ಯಾಂಡ್ ಮಾಫಿಯಾ ಅದರ ವಿರುದ್ಧವಾಗಿ ಸುಮಾರು 5-6 ವರ್ಷದಿಂದ ನೋಡ್ಕೋತ ಬರ್ತೀವಿ, ಇದೇ ವಿಷಯ ಕೇಳ್ಕೊತೇ ಬಂದ್ವಿ. ಅದ್ರಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗಲೇ ಹಿಡಿದು ಡ್ರಗ್ಸ್ ಮಾಫಿಯಾರ ಹೆಚ್ಚಿಗೆ ಆಗ್ತಾಯಿದೆ. ಅದು ವಿಶೇಷವಾಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂಪುರ ಪಾಟೀಲ್ ಅವರ ಬೆಂಬಲಿಗಂತಲೇ ಗುರುತಿಸಿಕೊಂಡಿರುವ ಲಿಂಗರಾಜ್ ಕಣ್ಣಿ ಅವರು ಏನು ಅವ್ರ ಮುಖಾಂತರ ಮಾಡಿಸ್ತಾ ಇದ್ದಾರೋ ಏನು ಅವರೇ ಖುದ್ದಾಗಿ ಮುದ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಇದು ನಿರಂತರವಾಗಿ 2-3 ವರ್ಷಗಳಿಂದ ನಡ್ಕೋತಲೇ ಬಂದಿದ್ದು. ಇದನ್ನು ಮತ್ತು ಮೊನ್ನೆ ಮೊನ್ನೆ 22 ತಾರೀಕು FIR ಆಗಿದೆ. ಈ ನಿನ್ನೆ ಜೂನ್ 22ಕ್ಕೆ FIR ಆದ್ರೂ ಇನ್ನಾದರೂ ಬೆಳಗ್ಗೆ ಅದು ನಿನ್ನೆ ಬಂತು ಬೆಳಗ್ಗೆ. ಅದು ಪತ್ರಿಕೋತ್ಕರದು ಮುಂಬೈ ಮಹಾರಾಷ್ಟ್ರದ ಥಾಣೆ ಒಂದು ಅದು ನ್ಯೂಸಲ್ಲಿ ಬಂದ ತಕ್ಷಣ ಇಲ್ಲಿ ಗೊತ್ತಾಗಿದೆ. ಇಷ್ಟಾದ್ರೂ ಜಿಲ್ಲಾಡಳಿತ ಸುಮ್ಮನೆ ಕುಂತಿರ್ತದೆ. ಅದು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಿರ್ತಂತೂ ಜನರಿಗೆ ಗೊತ್ತದ ಅಂತೂ ಇನ್ನೂ ಹೆಚ್ಚಿನ ಪ್ರಕಾರ ತೋರ್ಸಕತ್ತಾರ, ನಾವು ಕಾಂಗ್ರೆಸ್ ಪರವಾಗಿನ ಕೆಲಸ ಮಾಡ್ತಾಯಿದ್ದೀವಿ ಅಂತೇಳಿ. ಇನ್ನಾದರೂ ಈ ವಿಷಯವನ್ನು ಗಂಭೀರವಾಗಿ ತಗೋ ತಪ್ಪಿತಸ್ಥರು ಯಾರ್ಯಾರು ಇರ್ಬೋದು, ಇವತ್ತು ಅಲ್ಲಂ ಪ್ರಭು ಇರ್ಬೋದು, ನಗರದಲ್ಲಿ ನಡೆಯತಕ್ಕಂಥ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಕಾರ್ಯಕರ್ತರು, ಅವ್ರು ರಾಜಾರೋಷವಾಗಿ ಮಾಡ್ತಾರೆ. ಇವತ್ತು ಪ್ರತಿಯೊಂದು ಡಗ್ ಚಟುವಟಿಕೆಯಲ್ಲಿ, ಪ್ರತಿಯೊಂದು ಗುಂಡಾಗಿರಿಯಲ್ಲಿ ಪೂರ ಅವ್ರು ರಾಜಾರೋಷವಾಗಿ ಮಾಡ್ತಾಯಿದ್ದಾರೆ. ಅದು ಕಾರಣ ಏನಪ್ಪ ಅಂದ್ರೆ ನಮ್ಮಿಂದ MLAಗಳಾರ, ಶಾಸಕರಾರ, ಮತ್ತು ಇವತ್ತು ಔಷಧಿ ಜನಕೇಂದ್ರ, ಜನೌಷಧಿ ಕೇಂದ್ರ ಅಂತೇಳಿ ಕೇಂದ್ರದಿಂದ ಬಂದಿರೋದು, ಅದಕ್ಕೂ ಅವರು ವಿರೋಧ ಮಾಡಿ ಬಂದ್ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾಯಿದ್ದಾರೆ. ಕಾರಣ ಅವ್ರ ಮೆಡಿಕಲ್ಗಳು ನಡಿಬೇಕು, ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಒಂದು ಬಡವ್ರ ಪರ ಅಂತ ಬಂದಿರತಕ್ಕಂಥವ್ರು ಇಂಥವೆಲ್ಲ ಬಂದ್ ಮಾಡ್ತಾಯಿದ್ದಾರೆ. ಅವ್ರು ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ಇನ್ನು ಮುಂದಾದ್ರೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಈ ಒಂದು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ತಗೋಬೇಕೆಂದು ನಾನು ಕೇಳ್ಕೊತೀನಿ.
ಸುಬೇದಾರ್ ಕೇರ್ ಆಸ್ಪತ್ರೆ, Kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ ಟ್ರಾಮಾ, NICU, ICU, ಒಬ್ಯಾರಿಕ್ ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.